ಮೀನು ಸಾರಂದರೆ ಯಾರಿಗೆ ಇಷ್ಟ ಇಲ್ಲ? ಸ್ಪೆಷಲಿ ನಮ್ಮ ಮಂಗಳೂರಲ್ಲಿ ಮೀನು ಸಾರು, ಅದರ ಜೊತೆಗೊಂದು ಫ್ರೈ ಹಾಕ್ಕೊಂಡು ಊಟ ಮಾಡಿದರೆ ಅದರದ್ದೊಂದು ಖುಷಿಯೇ ಬೇರೆ. ಕಂಪ್ಲೀಟ್ ಊಟ ಅಂತಲೇ ಹೇಳ್ಬೋದು. ಹಾಗಂತ ಎಲ್ಲ ಮೀನನ್ನು ಒಂದೇ ರೀತಿ ಸಾರು ಮಾಡಿದರೆ ಅದರಲ್ಲಿ ರುಚಿ ಇರುವುದಿಲ್ಲ. ಒಂದೊಂದು ಮೀನಿಗೆ ಒಂದೊಂದು ರೀತಿಯ ಮಸಾಲೆ, ಹಾಗೆಯೇ ಒಂದೊಂದು ಮೀನಿಗೆ ಒಂದೊಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೇ ಅದರದೊಂದು ರುಚಿ. ಇವತ್ತು ನಾನು ಈ ಚಪ್ಪೆ ಚಪ್ಪೆಯಾದ ಮೀನನ್ನು ಸೂಪರಾಗಿ ಮಾಡುವ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹಾಕಿ ಸಾರು ಮಾಡ್ತಿದ್ದೇನೆ. ಅದಕ್ಕೆ ನಾನಿಲ್ಲಿ ತಗೊಂಡಂಥ ಮೀನಿದು ಕಲ್ಲೂರು ಅಂತ, ಕಲ್ಲೂರು ಮೀನು.
ಮೀನನ್ನು ಕಟ್ ಮಾಡಿ ಕ್ಲೀನ್ ಎಲ್ಲ ಮಾಡಿ ಆಯಿತು ನೋಡಿ. ಕೆಲವು ಮಂಡೆ ಇಟ್ಟಿದ್ದೇನೆ, ಕೆಲವು ಮಂಡೆ ತೆಗೆದಿದ್ದೇನೆ. ಭಾರಿ ಒಳ್ಳೆ ಮೀನಿದು. ಕೆಲವರಿಗೆ ಅಷ್ಟು ಇಷ್ಟ ಆಗುದಿಲ್ಲ ಚಪ್ಪೆ ಚಪ್ಪೆ ಅಂತ, ನಮ್ಮ ಮನೆಯಲ್ಲಿ ಕೂಡ ಹಾಗೆ. ನನಗೆ ಅಂತೂ ತುಂಬ ಇಷ್ಟದ ಮೀನಿದು. ಇದ್ರ ನಂಜಿ ಆಗಲಿ, ಪಿತ್ತ ಆಗಲಿ, ಮತ್ತು ಗ್ಯಾಸ್ಟ್ರಿಕ್ ಆಗಲಿ, ಎಂತ ಇಲ್ಲ, ಬಾಣಂತಿಗೆಲ್ಲ ಕೊಡುವಂಥ ಮೀನು. ಭಾರಿ ರುಚಿ ಆಗ್ತದೆ ಮಾಡುವ ಹಾಗೆ ಮಾಡಿದರೆ ಇದರ ಸಾರು. ಇದಕ್ಕೆ ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್, ನನ್ನ ಅಜ್ಜಿ ಮಾಡ್ತಿದ್ದ ವಿಧಾನದಲ್ಲಿ ಇವತ್ತು ನಾನು ಈ ಕಲ್ಲೂರು ಮೀನಿನ ಸಾರು ಮಾಡ್ತಾ ಇದ್ದೇನೆ. ಒಂದೇ ಒಂದು ವಸ್ತು ಹಾಕ್ಲಿಕ್ಕುಂಟು. ಈ ಮಸಾಲೆ ರೆಡಿ ಮಾಡುವ. ಇಲ್ಲಿ ಒಂದು ಕಾಲು ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಒಂದಿಷ್ಟು ಮೆಂತೆ ಹಾಕ್ತಿದ್ದೇನೆ. ನಿಮ್ಗೆ ಇಷ್ಟು ಜಾಸ್ತಿ ಆಗ್ತದೆ ಕಹಿ ಅಂತ ಅನಿಸುವವರು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈ ಮೆಂತೆಯನ್ನು ಉಂಟಲ್ಲ, ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಬಣ್ಣ ಚೇಂಜ್ ಆಗಲಿ. ಇದನ್ನು ಬಣ್ಣ ಚೇಂಜ್ ಆದಮೇಲೆ ತೆಗೆದಿಡುವ. ನಂತರ ಒಂದು ಒಂದು ಸ್ಪೂನ್, 1.5 ಸ್ಪೂನ್ ಅಷ್ಟು ಇದು ಕೊತ್ತಂಬರಿ, ಹಾಗೆ ಒಂದು ನಾಲ್ಕೈದು ಬೀಜ ಕಾಳು ಮೆಣಸು. ಈ ಮೀನು ಸ್ವಲ್ಪ ಚಪ್ಪೆ, ಇದು ಮಸಾಲೆ ಕೂಡ ಜಾಸ್ತಿ ಫ್ರೈ ಆಗೋದು ಬೇಡ, ಸ್ವಲ್ಪ ಇದಾಗಲೇ ಫ್ರೈ ಆಗುವಾಗಲೇ ತೆಗೆದಿಡುವ, ಜಾಸ್ತಿ ಕಪ್ಪಾಗಬಾರ್ದು. ಈಗ ಮೆಣಸು, ನಾನಿಲ್ಲಿ 5 ಉದ್ದ ಮೆಣಸು ಹಾಗೆ 5 ಗಿಡ್ಡ ಮೆಣಸು ಹಾಕಿದ್ದೇನೆ. ಈ ಗಿಡ್ಡ ಮೆಣಸು ಹಾಕಿದ್ರೆ ಒಂಥರ ರುಚಿ ಬರ್ತದೆ ಅಂತೆ ಪದಾರ್ಥಕ್ಕೆ. ಮತ್ತೆ ಇದು ಬಣ್ಣ ಕೂಡ ಉಂಟಲ್ಲ, ಎಲ್ಲೋ ಆಗಿ ಬರ್ತದೆ, ತುಂಬ ರೆಡ್ ರೆಡ್ ಆಗಿ ಬರುದಿಲ್ಲ. ಈ ಉದ್ದ ಮೆಣಸಲ್ಲಿ ಆದ್ರೆ ಕೆಂಪು ಕೆಂಪಾಗ್ತದೆ ಗ್ರೇವಿ. ಈ ಮೆಣಸಲ್ಲಿ ಸ್ವಲ್ಪ ಹಳದಿ ಹಳದಿ ಎಲ್ಲೋ ಇಷ್ಟು ಬರ್ತದೆ. ಈ ಕಲ್ಲೂರು ಮೀನಿಗೆಲ್ಲ ಅದೇ ರೀತಿ ಆಗಬೇಕು ಬಣ್ಣ. ಮೆಣಸು ಕೂಡ ಜಾಸ್ತಿ ಕರಂಚಿ ಹೋಗ್ಬಾರ್ದು, ಸ್ವಲ್ಪ ಫ್ರೈ ಆಗುವಾಗ ತೆಗೆಯುವ. ಕಾಳು ಮೆಣಸಾದ್ರೂ ಒಂದು ನಾಲ್ಕೈದು ಬೀಜ ಬೇಕು ಇದಕ್ಕೆ, ಓಂ ಕಾಳೆಲ್ಲ ಬೇಕು ಅಂತಿಲ್ಲ, ಈ ಮೀನೇ ಅಂಥದ್ದೇ. ಫ್ರೈ ಆದ್ಮೇಲೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಸಾಸಿವೆ ಹಾಕಿ ಇದನ್ನು ತಕ್ಷಣ ತೆಗೆಯುವ. ಈಗ ಒಂದು ಮಿಕ್ಸಿ ಜಾರಿಗೆ ಫ್ರೈ ಮಾಡಿಟ್ಟಂಥ ಮೆಣಸು, ಕೊತ್ತಂಬರಿ, ಕಾಳು ಮೆಣಸು ಅಷ್ಟೇ.
ನಂತರ ತೆಂಗಿನ ತುರಿ, ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿಯೇ ಹಾಕುದು. ನಾನು ದೊಡ್ಡ ತೆಂಗಿನಕಾಯಿಯ ಅರ್ಧ ಹೋಳಷ್ಟು, ಅಂದರೆ ನಾವು ಒಂದು ಗಡಿ ಅಂತ ಹೇಳ್ತೇವೆ, ಅಷ್ಟು ಇಲ್ಲಿ ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಈಗ ಇಲ್ಲಿ ಸ್ವಲ್ಪನೇ ಹುಳಿ, ಸ್ವಲ್ಪನೇ ಹಾಕ್ತಾ ಇದ್ದೇನೆ. ಹಾಗೇನೆ ಸ್ವಲ್ಪ ಅರಶಿನ, ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ಇದುಂಟಲ್ಲ, ಗ್ರೈಂಡರಲ್ಲಿ ಗ್ರೈಂಡ್ ಮಾಡಿದರೆ ಒಳ್ಳೆಯದು, ಆದರೆ ಅರ್ಜೆಂಟಿಗೆ ನಮಗೆ ಮಿಕ್ಸಿ ಅಲ್ವಾ, ನೈಸ್ ಆಗಬೇಕು ಈ ಮೀನು ಸಾರಿಗೆ ಯಾವಾಗಲೂ. ಈಗ ಇಲ್ಲಿ ಪೂರ್ತಿ ಗ್ರೈಂಡ್ ಆಗಲಿಲ್ಲ, ಸ್ವಲ್ಪ ಗ್ರೈಂಡ್ ಆಗಿದೆ. ಇಷ್ಟು ಗ್ರೈಂಡ್ ಆಗುವಾಗ ಒಂದು ಅರ್ಧದಷ್ಟು ಈರುಳ್ಳಿ, ಹಾಗೇನೊಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಇದು ದೊಡ್ಡ ದೊಡ್ಡದುಂಟು, ಹಾಗಾಗಿ ನೋಡಿ ಒಂದು ಎರಡು ಎಸಳು ಹಾಕ್ತಾ ಇದ್ದೇನೆ. ಮತ್ತೆ ನಾವು ಫ್ರೈ ಮಾಡಿ ತೆಗೆದಿಟ್ಟಿದ್ದೇವಲ್ಲ ಆ ಮೆಂತೆ, ಇದನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ಇದನ್ನು ಹಾಕಿದ ನಂತರ ನೀರು ಹಾಕಬಾರ್ದು, ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ಎಲ್ಲ ಮೊದಲಿಗೆ ಹಾಕಿ ಗ್ರೈಂಡ್ ಮಾಡೋದಕ್ಕೂ ಈ ರೀತಿ ಮೆಂತೆಯನ್ನು ಮತ್ತೆ ಹಾಕಿ ಗ್ರೈಂಡ್ ಮಾಡೋದಕ್ಕೂ ಡಿಫ್ರೆನ್ಸ್ ನೀವೇ ನೋಡಿ. ಹೀಗೆ ಮಾಡಿದರೆ ಒಳ್ಳೆ ಪರಿಮಳ ಇರ್ತದೆ ಮೀನು ಸಾರು, ಮೀನಿನ ವಾಸನೆ ಕೂಡ ಬರುವುದಿಲ್ಲ. ಈಗಿಲ್ಲಿ ಮಸಾಲೆ ಗ್ರೈಂಡ್ ಆಯಿತು, ಇಷ್ಟು ನೈಸ್ ಆಯಿತು. ಈಗ ನಾನಿಲ್ಲಿ ಇದೆಂತ ಅಂತ ಎಲ್ಲರಿಗೆ ಗೊತ್ತಿರ್ಬೋದು, ನಾವು ತುಳುವಲ್ಲಿ ಬಿಂಬುಳಿ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಎಂತ ಬೀಂಪುಳಿ ಹೇಳ್ತಾರಾ ನೋಡಿ. ಇಷ್ಟು ಬೀಂಪುಳಿ ತಗೊಂಡಿದ್ದೇನೆ, ಅದನ್ನೀಗ ಕಟ್ ಮಾಡಿಕೊಂಡು ಇದಕ್ಕೆ ಪದಾರ್ಥ ಸಾರು ಕುದಿಸುವ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಇದುವೇ ಒಂದು ಇಂಗ್ರೀಡಿಯೆಂಟ್ಸ್ ಸ್ಪೆಷಲ್. ಇದು ಕಲ್ಲೂರು ಮೀನ್ಸ್, ಕಲ್ಲೂರು ಮೀನಿಗೆ ಮತ್ತು ಈ ಬೆರಕೆ ಮೀನು ಅಂತ ಬರ್ತದೆ, ಮತ್ತು ಕುರ್ಚಿ ಅಂಥದ್ದೆಲ್ಲ ಮೀನಿಗೆ ಈ ಬೀಂಪುಳಿ ಹಾಕಿ ಸಾರು ಮಾಡ್ತಿದ್ರು. ಪುಳಿ ಮತ್ತು ಹಾಗೇನೆ ಸ್ವಲ್ಪ ಈರುಳ್ಳಿ ಮತ್ತು ಮಿಕ್ಸಿ ತೊಳೆದಂಥ ನೀರು. ಇದನ್ನು ಸ್ವಲ್ಪ ಕುದಿ ಬರಿಸುವ, ಇದೊಂದು ಸ್ವಲ್ಪ ಕುದಿ ಬರಲಿ, ಸ್ವಲ್ಪ ಇದು ಬೇಯಲಿ. ಇದಕ್ಕೆ ಶುಂಠಿ ಕಾಯಿ ಮೆಣಸೆಲ್ಲ ಹಾಕಬೇಕು ಅಂತಿಲ್ಲ, ಬೇಕು ಅಂತಿದ್ದವರು ಹಾಕಿದ್ರೆ ಆಯ್ತು. ಈ ಕಲ್ಲೂರು ಮೀನಿಗೆ ನಾನು ಎಂತ ಕೂಡ ಹಾಕುದಿಲ್ಲ, ಹೀಗೇನೆ. ಈಗ ಇದು ಕುದೀತಾ ಇದೆ. ಹೀಗೆ ಇದಕ್ಕೆ ಗ್ರೈಂಡ್ ಮಾಡಿಟ್ಟಂತ ಮಸಾಲೆ ಹದ ನೋಡಿಕೊಂಡು ಸ್ವಲ್ಪ ನೀರು ಕೂಡ ಸೇರಿಸೋದು, ಹಾಗೇನೆ ಉಪ್ಪು ಸೇರಿಸಿ ಮಿಕ್ಸ್ ಕೊಟ್ಟು ಒಳ್ಳೆ ಕುದಿ ಬರಲಿಕ್ಕೆ ಬಿಡುದು. ಕುದಿಯುವಾಗ ಇನ್ನೊಂದು ವಸ್ತು ಇದಕ್ಕೆ ಹಾಕ್ಲಿಕ್ಕೆ ಉಂಟು. ಈಗ ಕುದಿ ಬರಲಿ, ಅಲ್ಲ ಈ ರೀತಿ ಒಳ್ಳೆ ಕುದಿ ಬರಬೇಕು. ಒಳ್ಳೆ ಕುದಿ ಬಂದಮೇಲೆ ಮಿಕ್ಸ್ ಮಾಡಿ ಮಾಡಿ ಸ್ವಲ್ಪ ಕುದಿಸ್ಬೇಕು. ಆನಂತರ ಇದು ಒಳ್ಳೆ ಕುದಿ ಬಂದಮೇಲೆ ಈ ಮೀನನ್ನು ಇದಕ್ಕೆ ಸೇರಿಸಬೇಕು. ಹಾಕಿದ ತಕ್ಷಣ ಸ್ವಲ್ಪ ಕರಿಬೇವು ಕೂಡ ಹಾಕಿ ಮೆಲ್ಲಗೆ ಸ್ವಲ್ಪ ಮಿಕ್ಸ್ ಕೊಟ್ಟು, ಸೌಟೆಲ್ಲ ಹಾಕಬಾರ್ದು ಮೀನು ಹಾಕಿದ ನಂತರ, ಈ ರೀತಿ ಮಿಕ್ಸ್ ಕೊಟ್ಟು ಸಣ್ಣ ಕುದಿ ಬಂದರೆ ಸಾಕು.
ಜಾಸ್ತಿ ಕುದಿಬಾರ್ದು ಗುಜು ಗುಜು ಅಂತ, ಸಣ್ಣ ಕುದಿ ಬರುವಾಗಲೇ ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಮತ್ತು ಮುಚ್ಚಳವನ್ನು ಈ ರೀತಿ ಸ್ವಲ್ಪ ಕ್ರಾಸ್ ಇಡಬೇಕು.
ಪದಾರ್ಥ ಮಾಡಿಟ್ಟು ಸ್ವಲ್ಪ ಹೊತ್ತಿನ ನಂತರ ಸ್ವಲ್ಪ ಬಿಸಿ ಆರ್ತಾ ಬರುವಾಗ ಇದನ್ನು ತಿನ್ನಬೇಕು. ಅಂದರೆ ಈ ಬೀಂಪುಳಿಯ ಹುಳಿಯೆಲ್ಲ ಎಳ್ಕೊಂಡು ಆ ಮೆತ್ತೆ ಫ್ಲೇವರೆಲ್ಲ ಚೆನ್ನಾಗಿ ಎಳ್ಕೊಂಡು ಸೂಪರ್ ಆಗ್ತದೆ. ಇನ್ನೂ ಸ್ವಲ್ಪ ಗ್ರೇವಿ ತಿಕ್ಕಾದರೆ ಇನ್ನೂ ರುಚಿ ಆಗ್ತದೆ. ಹಾಗೆಯೇ ಈ ಮೀನು ಫ್ರೈ ಇನ್ನೂ ಟೇಸ್ಟ್. ಮಸಾಲೆ ಗ್ರೈಂಡ್ ಮಾಡಿ ತವದಲ್ಲಿ ತೆಂಗಿನೆಣ್ಣೆಯಲ್ಲಿ ಫ್ರೈ ಮಾಡಬೇಕು. ಆ ಮೀನು ಸಾರಿನ ಜೊತೆ ಒಂದು ಫ್ರೈ ಇದ್ದರೆ ಸೂಪರ್ ಊಟ ಮಾರ್ರೆ.